ಹೆಸರು ಗೋವಿಂದ ಅಂತ ಹೇಳಿ ಕರ್ಪೂರ ಹಚ್ಚಿ ಬನ್ನಿ. ಎಲ್ಲಿ ಎಲ್ಲಿ ಅವರು? ಹಾಂ, ಕರ್ಪೂರ ಹಚ್ಚಿ. ನವಗ್ರಹಗಳ ಪಾದಕ್ಕೆ ಗೋವಿಂದ, ಶನಿದೇವರ ಪಾದಕ್ಕೆ ಗೋವಿಂದ, ತಿಮ್ಮಪ್ಪ ಸ್ವಾಮಿಯ ಪಾದಕ್ಕೆ ಗೋವಿಂದ, ಜಯ ನಮ ಪಾರ್ವತೀ ಪದಯೇ ಹರ ಹರ. ಸತ್ಯಸಂಧನಾದ ಸತ್ಯವ್ರತ ಭಗವಂತ ಶ್ರೀಮನ್ನಾರಾಯಣ ತಾನು ಹೇಳಿಬಿಟ್ಟ, ಇಲ್ಲ ನಾನು ಕೂಡ ಇವತ್ತು ಕೈ ಬಿಟ್ಬಿಟ್ಟೆ. ನೋಡಿ, ಮಹಾನುಭಾವ ಶನೇಶ್ವರ ಸ್ವಾಮಿ ಯಾರಿಗೆ ಕ್ರೂರನಾದರೂ ಕೂಡ ಮನೆ ದೇವರು ಕೂಡ ಹತ್ರ ಸುಳಿಯಲ್ವಂತೆ ಅಂತಹ ಸಮಯದಲ್ಲಿ. ಇದು ಭಗವಂತನ ಆಜ್ಞೆ. ಪರಮೇಶ್ವರನೇ ಅವನಿಗೆ ಅಪ್ಪಣೆ ಕೊಟ್ಬಿಟ್ಟಿದ್ದಾನೆ. ಈ ಕಲಿಯುಗದಲ್ಲಿ ಸತ್ಯ ಧರ್ಮವನ್ನು ಉಳಿಸ್ತಕ್ಕಂಥ ಜವಾಬ್ದಾರಿ ನಿನ್ನದಪ್ಪ. ಅಧರ್ಮ, ಅತ್ಯಾಚಾರ, ಅನಾಚಾರದಿಂದ ದುರ್ನೀತಿಯಿಂದ ನಡೀತಕ್ಕಂಥ ದುರಂಕಾರಿಗಳನ್ನು ಮಟ್ಟ ಹಾಕಿ ಸದ್ಭಕ್ತರಿಗೆ ನೀನು ಸನ್ಮಾರ್ಗವನ್ನು ತೋರಿಸು ಅಂತ ಹೇಳಿ ಯಾವ ಪರಮಾತ್ಮನೇ ಬಿಟ್ಟಿದ್ದಾನೆ ಎಂದ ಮೇಲೆ ಅದಕ್ಕೆ ಕರ್ಮಫಲದಾತ ಎಂಬ ಹೆಸರಿನಿಂದ ಪರಮಾತ್ಮ ಆ ಶನೇಶ್ವರ ಸ್ವಾಮಿ ಹಟ್ಟಹಾಸದಿಂದ ಕ್ರೂರನಾದ ಯಾವ ಸತ್ಯವ್ರತನಿಗೆ ತುಂಬಿದ ಗರ್ಭಿಣಿಯನ್ನು ಕರ್ಕೊಂಡು ರಾಜ್ಯದ ಹೆಬ್ಬಾಗಿಲಿಗೆ ಬರ್ತಾನಂತೆ. ಒಂದು ಸಾರಿ ತನ್ನ ರಾಜ್ಯವನ್ನೆಲ್ಲ ಹಿಂದಿರುಗಿಕೊಂಡು ನೋಡ್ದ. ಎತ್ತರವಾದ ಸೌಧಗಳು, ತಳ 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 ತಳನೆ ಹೊಳಿತಕ್ಕಂಥ ಗೋಪುರಗಳು, ದೇವಸ್ಥಾನಗಳು, ಭವ್ಯವಾದ ಅರಮನೆಯನ್ನು ನೋಡಿ ಕಣ್ಣಲ್ಲಿ ಕಣ್ಣೀರು ಹಾಗೆ ದಳ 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 ದಳರಿದ್ದಾರೆ. ಹೇ ಪರಮೇಶ್ವರ, ಶಿವನೇ, ಶಂಕರ, ಕೃಪಂಕರ, ಅಭಯಂಕರ, ತೊರೆದೆನೋ ನಾನೀ ರಾಜ್ಯವ, ತೊರೆದು ಪೋವೆನೋ ಶಿವನೇ ದೇವಾ, ನನ್ನ ಪ್ರಜೆ ರಕ್ಷಿಸೋ ಶಂಭು ಶಂಕರ ಶನಿದೇವಾ. ಪರಮಾತ್ಮ, ನಾನು ನನ್ನ ಕಷ್ಟ ಕಾಲವನ್ನು ಮುಗಿಸಿಕೊಂಡು ಹಿಂತಿರುಗಿ ಬರುವ ತನಕ ನನ್ನ ಪಟ್ಟಣವನ್ನ, ನನ್ನ ಪ್ರಜೆಗಳನ್ನ, ನನ್ನನ್ನು ನಂಬಿದವರನ್ನೆಲ್ಲ ಕಾಪಾಡುವ ಭಾರ ನಿನ್ನದೇ ಹೊರತು ನನ್ನದೇನಿಲ್ಲ ಅಂತ ಹೇಳಿ ಆ ಹೆಬ್ಬಾಗಿಲನ್ನು ದಾಟಿ ಆಚೆಗೆ ಬರ್ತಾನೆ. ಕತ್ತಲು ಕವಿದಿದೆ, ನಿಸಿಯು ಮುಸುಕಿದೆ, ಎತ್ತ ಹೋಗುವುದಕ್ಕೆ ಎಲ್ಲಿಯೂ ದಾರಿಯೇ ಕಾಣ್ತಾ ಇಲ್ಲ.
ತುಂಬಿದ ಗರ್ಭಿಣಿಯನ್ನು ಎತ್ತಿ ತನ್ನ ಅಶ್ವದ ಮೇಲೆ ಕುಳ್ಳಿರಿಸಿಕೊಂಡ. ಚಂಗನೆ ನೆಗೆದು ಅಶ್ವ ಮೇಲೆ ಕುಂತುಕೊತಾನೆ. ಭಗವಂತನ ಮಾಯಾ ಅಶ್ವ ಲಟ್ಟ ಲಟ್ಟ ಲಟ್ ಹೆಜ್ಜೆ ಇಡ್ತಾ ಇದೆ. ದೇವಿ, ಇಷ್ಟೊಂದು ನಿಧಾನವಾಗಿ ಅಶ್ವ ನಡೀತಾ ಇದೆ, ಏನು ಮಾಡೋದು ಸ್ವಾಮಿ? ತಮ್ಮ ಕೈಲಿರುವ ಕೊರಡೆಯಿಂದ ಒಂದು ಪೆಟ್ಟನ್ನು ಹೊಡೆಯಿರಿ, ನಾವು ಬೇಗ ಯಾವುದಾದ್ರು ದೂರದ ಒಂದು ಆಶ್ರಯವನ್ನು ಪಡ್ಕೊಳ್ಳೋಣ. ಪ್ರಜೆಗಳೇನಾದರೂ ನೋಡಿಬಿಟ್ರೆ ಹಿಂದಿರುಗಿ ಬಂದ್ಬಿಡ್ತಾರೆ, ನಮ್ಮನ್ನು ಹಿಂಬಾಲಿಸಿ ಬಂದ್ಬಿಡ್ತಾರೆ, ನಮ್ಮನ್ನು ಮುಂದಕ್ಕೆ ಬಿಟ್ಕೊಡಲ್ಲ ಅಂದಾಗ ತನ್ನ ಕೈಯಲ್ಲಿದ್ದ ಕೊರಡೆಯಿಂದ ಸತ್ಯವ್ರತ ಹೇ ಎಂದ. ಸಾಧಾರಣವಾಗಿ ಹೆಜ್ಜೆ ಹಿಡಿತು. ಮೂರನೇ ಪೆಟ್ಟ ಹೊಡೆಯೇ, ಸರ್ವೇ ಸಾಧಾರಣವಾಗಿ ಹೆಜ್ಜೆ ಇಡ್ತು. ನಾಲ್ಕನೇ ಪೆಟ್ಟನ್ನು ವಾಯಿನ ಶಬ್ದವನ್ನು ಹುಚ್ಚರಿ ಹೇ ಎಂದ. ಈ ಭೂಮಿ ಮೇಲೆ ಹೋಗುತ್ತಿದ್ದ ಅಶ್ವ ದಡ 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 ಚಂಗನೆಗೆದಂ ಆ ಕ್ಷಣದೊಳಗೆ ಹೊರಟಿತು ಆ ತುರಗ. ಸರಸರ ಕಾಡನೆಲ್ಲವ ಸುತ್ತುತ ಹೊರಟಿತು ಬಲು ಬೇಗ. ಶನಿಯ ಮಹಿಮೆಯನ್ನು ತಿಳಿಯದ ನರರು ಬೆರೆವರು ಈ ಜಗದೊಳಗೆ. ಮಹಾದೇವ ಮಹಾದೇವ ಓಂ ನಮಃ ಶಿವಾಯ. ಭೂಮಿ ಮೇಲೆ ಹೋಗುತ್ತಿದ್ದ ಅಶ್ವ ಚಂಗನ ಕಾಕಾಕ್ಷಿಗೆ ಹಿಂದೆ ಕುಳಿತಿದ್ದಾಳೆ ತುಂಬಿದ ಗರ್ಭಿಣಿ ಮಹಾರಾಣಿ ಚಂದ್ರಹಾಸೆ. ಯಾವ ಸತ್ಯವ್ರತ ದೇವಿ, ಸ್ವಾಮಿ, ಹಶ್ವವನ್ನು ಬಿಗಿಯಾಗಿ ಹಿಡೀರಿ ಎಂದರೆ, ಇಲ್ಲ ದೇವಿ, ಈ ಹಶ್ವ ನನ್ನ ಕೈಯ ಹಿಡಿತಕ್ಕೆ ಸಿಗ್ತಾ ಇಲ್ಲ, ಇದ್ರ ಹೋಗುವ ವೇಗಕ್ಕೆ ನಾನು ಹಗ್ಗವನ್ನು ಹಿಡಿಯಲಾರೆ, ಈ ಹಶ್ವವನ್ನು ಹಗ್ಗವನ್ನು ಬಿಟ್ಬಿಡ್ತೀನಿ, ಭದ್ರವಾಗಿ ಅಶ್ವವನ್ನು ನೀನು ಕೂಡ ತಪ್ಪಿಕೋ, ನಾನು ಅಶ್ವವನ್ನು ತಪ್ಪಿಕೋತೀನಿ, ಅದು ಎಲ್ಲಿ ಹೋಗಿಳಿಸುತ್ತೋ ಅಲ್ಲಿ ಹೋಗಿ ಇಳಿಯೋಣ ಅಂತ ಹೇಳಿ ಈರೋರು ಅಶ್ವವನ್ನು ತಬ್ಬಿದರೆ ನೂರಾರು ಮೈಲಿಗಳ ದೂರ ಹೊತ್ಕೊಂಡು ಹೋಗ್ತಾ ಇದೆ. ಗಾಳಿಯ ಪಟದಂತೆ ಗಿರಿ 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 ತಿರುಗಿಸ್ತಾ ಇದೆ. ಶನಿರಾಜ ಶನಿರಾಜ ಶನಿರಾಜ. ದಟ್ಟವಾದ ಅರಣ್ಯ ನೂರಾರು ಮೈಲಿಗಳ ದೂರ ಹೊತ್ತುಕೊಂಡು ಹೋಗಿ ಢಮ್ಮನ್ನು ಕೆಳಗೆ ಬಿಡ್ತು. ಎಲ್ಲಿಗೆ ಬಂದಿದ್ದೇವೆ, ಎಲ್ಲಿದ್ದೇವೆ ಎಂಬ ಅರಿವೇ ಅವರಿಗಿಲ್ಲ. ಮೂರ್ಛಿತರಾಗಿ ಬಿದ್ದಿದ್ದಾರೆ. ಅಶ್ವ ಒಂದು ಕಡೆ ನಿಂತಿದೆ, ಆಭರಣದ ಗಂಟು ಮೂಟೆಗಳೆಲ್ಲ ಕಾಡಿನಲ್ಲಿ ಇಟ್ಟಾಡ್ತಾ ಇವೆ. ಪರಮಾತ್ಮ ಶನೇಶ್ವರ ಸ್ವಾಮಿ ಅಲ್ಲಿ ಬಂದು ಪ್ರತ್ಯಕ್ಷನಾದ ಥಟ್ಟನೆ. <laughs> ಎಲವೋ ಸತ್ಯವ್ರತ, ಈಗೊಂದು ಗಳಿಗೆಯ ಮುಂಚೆ ನೀನು ರಾಜ. ಎಷ್ಟೊತ್ತಾಯ್ತು? ಈಗೊಂದು ಗಳಿಗೆಯಲ್ಲಿ ನೀನು ರಾಜನಾಗಿದ್ದೆ. ನೋಡು, ಇನ್ನು ಮುಂದೆ ಈ ಶನಿಯ ಪ್ರಭಾವ ಯಾವ ರೀತಿ ಇರುತ್ತೆ ಅಂತ ನೋಡು ಅಂತ ಹೇಳಿ ಪ್ರಭಾವವನ್ನು ಬೀರಿ ಥಟ್ಟ ಮಾಯವಾದ ಭಗವಂತ ಇಲ್ಲಿ ಮಹಾರಾಜನಿಗೆ ಎಚ್ಚರವನ್ನು ಕೊಟ್ಟ. ಆ ಕಡೆಯಿಂದ ಈ ಕಡೆಗೆ ಹೊರಳಾಡ್ತಾ ಮೈ ಕೈಯೆಲ್ಲ ಗಾಯವಾಗಿ ಶನಿರಾಜ ಶನಿರಾಜ ಶನಿರಾಜ, ಎಲ್ಲಿ ನನ್ನ ಮಡದಿ ಮನೋಹರೇ, ನನ್ನ ಚಂದ್ರಹಾಸ ಎಲ್ಲಿ? ದೇವಿ ಕೂಗ್ತಾ ಇದ್ದಾನೆ. ಮನೋಹರೇ ಚಂದ್ರಹಾಸೆ ಅಂತ ಕೂಗ್ಕೊಂಡಲ್ಲ. ಬಹಳ ದೂರದಲ್ಲಿ ಬಿದ್ದಿದ್ದ ಚಂದ್ರಹಾಸೆ ಶಬ್ದ ಕೇಳಿ ಕಣ್ಬಿಟ್ಟು ನೋಡ್ತೀನಿ, ಸ್ವಾಮಿ ದೇವಿ, ಸ್ವಾಮಿ ದೇವಿ, ಈ ಅಶ್ವ ಭೂಮಿಗಿಳಿಯುತ್ತೆ, ನಮ್ಮ ಪ್ರಾಣ ಉಳಿಯುತ್ತೆ ಅಂತ ನಾನು ತಿಳ್ಕೊಂಡಿರಲಿಲ್ಲ. ನಿಜ ಸ್ವಾಮಿ, ಎಲ್ಲವ ಭಗವಂತನ ಇಚ್ಛೆ, ಅವನ ಇಚ್ಛೆ ಏನಿದೆಯೋ ಅದರಂತೆ ಆಗಬೇಕು. ಎಲ್ಲಿ ಅಶ್ವ? ಅಲ್ಲೊಂದೆಡೆ ನಿಂತಿತ್ತು. ಓಡೋಡಿ ಹೋಗಿ ಸತ್ಯವ್ರತ ಅಶ್ವನ ಎಳ್ಕೊಬಂದ. ಅಲ್ಲಲ್ಲಿ ಬಿದ್ದಿದ್ದ ಆಭರಣವನ್ನೆಲ್ಲ ದೋಚಿಕೊಂಡು ಅದನ್ನು ತಬ್ಬಿಕೊಂಡು ನಡೆಯಲಾರದೆ ಎಡವುತ್ತಾ ಎಡವಿ ಮುಗ್ಗರಿಸಿ ಬೀಳುತ್ತ ಅಡಿಗಡಿಗೆ ಒಡೆಯನ ಬಿಡದೆಲೆ ಮನದೊಳಗೆ ಭಜಿಸುತ್ತ ರಾಜ ಚಂದ್ರಹಾಸಿ ಈರುವರು ಕೂಡ ನಡೆದು ನಡೆದು ಹೋಗ್ತಾ ಇದ್ದಾರೆ. ಆ ಕಾಡಿನಲ್ಲಿ ಎಷ್ಟು ಸುತ್ತಾಡಿದರೂ ಕೂಡ ನಾವು ಯಾವ ಕಡೆಯಿಂದ ಬಂದು ನಾವು ಯಾವ ಕಡೆ ಹೋಗಬೇಕು ಅಂತ ದಿಕ್ಕೇ ತೋಚ್ತಾ ಇಲ್ಲ. ಹತ್ತಾರು ದಿನ ಕಳೆದೋಯಿತು. ಪರಮಾತ್ಮನ ಮಾಯೆ ಬಲ್ಲವರು ಯಾರು? ಅಲ್ಲೊಂದು ವೃಕ್ಷ, ಆ ವೃಕ್ಷ ತಳಗಡೆ ಬಂದು ಕುಳಿತಿದ್ದಾರೆ. ತಿನ್ನುವುದಕ್ಕೆ ಅನ್ನವಿಲ್ಲ, ಒದೆಯಲು ವಸ್ತ್ರವಿಲ್ಲ, ಕುಡಿಯಲು ತೊಟ್ಟು ನೀರಿಗೂ ಕೂಡ ಗತಿ ಇಲ್ಲ ಪಾಪ. ಆವರಣದ ಗಂಟು ಮೂಟಿನ ಪಕ್ಕದಲ್ಲಿಟ್ಟರು, ಅಶ್ವನನ್ನು ಕಟ್ಟ ಹಾಕಿದ್ದಾರೆ. ಯಾವ ಸತ್ಯವ್ರತ ಹೆಂಡತಿ ಹೇಳಿದ, ದೇವಿ ಸ್ವಾಮಿ, ಅರಮನೆಯಲ್ಲಿ ಹಾಲೋಗರವನ್ನುಂಡು ಸುಪ್ಪತ್ತಿಗೆ ಮೇಲೆ ಪವಳಿಸುತ್ತಿದ್ದವಳನ್ನು ಅರಣ್ಯಕ್ಕೆ ಕರೆತಂದೆ ಎಂಬುದಾಗಿ ದುಃಖದಿಂದ ಅಲ್ಲಲ್ಲಿ ಬಿದ್ದಿದ್ದ ತರಗೆಲೆಯನ್ನು ಗೋರಿ ಗುಡ್ಡೆ ಮಾಡಿ ಹಾಸಿಗೆಯೋಪಾದಿ ಮಾಡಿ ಹೆಂಡತಿಗೆ ಹೇಳ್ತಾನಂತೆ, ಇದೇ ನಿನಗೆ ಸುಪ್ಪತ್ತಿಗೆ, ಮಲಗಿಕೊ ದೇವಿ. ಚಂದ್ರಹಾಸ್ಯ ಎಂದು, ಇಲ್ಲ ಸ್ವಾಮಿ, ನೀವು ಮಲಗಿಕೊಳ್ಳಿ, ನನ್ನಂಥ ಪಾಪಿಗಳಿಗೆ ನಿದ್ರೆ ಬರೋಲ್ಲ ಕಣೆ, ನೀನು ಮಲಗಿಕೊ ಅಂದರೆ ಹೆಂಡತಿಯನ್ನು ಸಂತೈಸಿ ಮಲಗಿಸಿದರೆ ಮರದ ಬೇರನ್ನು ದಿಂಬಾಗಿ ಮಾಡಿ ಮಹಾರಾಣಿ ಚಂದ್ರಹಾಸೆ ಪವಳಿಸಿದ್ದಾಳೆ. ಸತಿಯ ತೊಡೆಯ ಮೇಲೆ ತಲೆಯಿಟ್ಟು ಮಹಾರಾಜ ತಾನು ಪವಳಿಸಿದ. ಪರಮಾತ್ಮನ ಮಹಿಮೆಯ ಮುಂದೆ ಮಾನವನ ಆಟ ಏನು ನಡೀತದೆ? ಅರ್ಧರಾತ್ರಿ ಸಮಯ ಈ ಚಂದ್ರಹಾಸ್ಯ ಸ್ವಪ್ನದಲ್ಲಿ ಆಗಲೇ ಕಾಣಿಸ್ಕೋತಾ ಇದ್ದಾನೆ.
ಸತಿಯೇ ಒಂದು ಕಡೆ, ಪತಿಯೇ ಒಂದು ಕಡೆ ಹಗಲಿದಂತೆಯೂ ಕಳ್ಳತನವನ್ನು ಮಾಡಿ ನಾಲಿಗೆಯನ್ನು ಕತ್ತರಿಸುವಂಥ ಕೆಟ್ಟ ಕನಸು ಕಂಡುಬಿಟ್ಲು. ಚೀರಾಡ್ಕೊಂಡು ಮ್ಯಾಲೆ ಕೆದ್ಬಿಟ್ಲು. ಪ್ರಾಣೇಶ್ವರ, ಪ್ರಾಣಕಾಂತ ಸ್ವಾಮಿ. ತೊಡೆಯ ಮೇಲೆ ತಲೆಯಿಟ್ಟು ಮಲಗಿದ್ದ ರಾಜ ಕಣ್ಬಿಟ್ಟ. ದೇವಿ, ಯಾಕೆ, ಏನಾಗಿದೆ? ಎಡಭುಜ ಒದರುತ್ತಿದೆ, ಚಲಿಪುದು ಎಡಗಣ್ಣೋ. ಏನಿದು ಮಾಯೆಯೋ ನಾನೊಂದನೋ ತಿಳಿಯೇ. ಏನಿದು ಮಾಯೆಯೋ ನಾನೊಂದನೋ ತಿಳಿಯೇ. ಏನಿದು ಅಪಶಕುನಗಳೋ ನೋಡಿ. ನಾನಿಲಿ ಮಾಲಾಗಿರೆ ಎನಗೊಂದು ಕನಸಾಯ್ತೋ. ಪ್ರಾಣೇಶ್ವರ, ನಾನಿಲಿ ಮಾಲಾಗಿರೆ ಎನಗೊಂದು ಕನಸಾಯ್ತು. ಏನಂದು ತೋರಾದೋ ಈ ಪರಿಮಾಯೆಯೋ, ಏನಂದು ತೋರಾದೋ ಈ ಪರಿಮಾಯೆಯೋ. ಏನಿದು ಅಪಶಕುನಗಳೋ ನೋಡೇ. ಕಾಣಬಾರದಂತಹ ಕೆಟ್ಟ ಕನಸನ್ನು ಕಂಡೆ ಸ್ವಾಮಿ. ನೀವೇ ಒಂದು ಕಡೆ, ನಾನೇ ಒಂದು ಕಡೆ ಹಗಲಿದಂತೆಯೋ ಕಳ್ಳತನದ ಅಪವಾದವನ್ನು ಹೊತ್ತು ನಾಲಿಗೆಯನ್ನು ಕತ್ತರಿಸಿಕೊಳ್ಳುವಂತಹ ಒಂದು ಭಯಾನಕವಾದ ಕನಸನ್ನು ಕಂಡುಬಿಟ್ಟು ಅದಕ್ಕಾಗಿ ಚೀರಾಡ್ಬಿಟ್ಟೆ ಎಂದು ಸತ್ಯವತಿ ಹೇಳ್ತೇನೆ. ದೇವಿಯೇ ಚಂದ್ರಹಾಸೆ, ನೀನಿಷ್ಟಕ್ಕೆ ಚಿಂತೆ ಮಾಡ್ತಾ ಇದ್ದೀಯಾ? ಮಲಗುವಾಗ ನಾವು ದೇವರ ಧ್ಯಾನ ಮಾಡ ಮಲಗಿದ್ರೆ ಒಳ್ಳೆ ಕನಸುಗಳೇ ಬೀಳ್ತೇವೆ. ನಾವು ಮಲಗುವಾಗ ಲೋಕದ ವ್ಯವಹಾರವನ್ನೆಲ್ಲ ಮನಸ್ಸು ಹಚ್ಕೊಂಡು ಮನೆಗೆ ಮಲಗಿದ್ರೆ ಕೆಟ್ಟ ಕೆಟ್ಟ ಕನಸುಗಳೇ ಬೀಳ್ತೇವೆ. ಅದಕ್ಕೋಸ್ಕರ ಹಿಂದಿನ ಕಾಲದಲ್ಲಿ ಏನು ಮಾಡುವಂತೆ, ಮಲಗ್ತಕ್ಕಂಥ ಜಾಗದಲ್ಲಿ, ಮಲಗ್ತಕ್ಕಂಥ ಕೋಣೆಗಳಲ್ಲಿ, ಮಲಗ್ತಕ್ಕಂಥ ಕೊಠಡಿಗಳಲ್ಲಿ ಆ ದೇವರ ವಿಗ್ರಹಗಳನ್ನು, ದೇವರ ಫೋಟೋಗಳನ್ನು ಇಟ್ಕೊಂಡು ಭಗವಂತ ನಮ್ಗೆ ಒಳ್ಳೆ ಸುಖ ನಿದ್ರೆ ಕೊಡಪ್ಪ ಅಂತ ಮಲಗಿಕೊಳ್ಳೋರು. ಒಳ್ಳೆ ಕನಸುಗಳೇ ಬೀಳವು. ಈಗೆಲ್ಲ ಸ್ವಲ್ಪ ವ್ಯತ್ಯಾಸ ಆಗಿದೆ. ಈಗೆಲ್ಲ ಫಿಲಮ್ನವ್ರನ್ನೇ ಹತ್ತಾಕ್ಬಿಡ್ತಾರೆ. ಹ್ಞೂ ಅವರ ಭಾವಚಿತ್ರವನ್ನು ನೋಡಿ ಮಲಿಕೊಂಡ್ರೆ ಏನಾಗುತ್ತೆ ಹೇಳಿ? ಕೆಟ್ಟ ಕೆಟ್ಟ ಕನಸುಗಳೇ ಬೀಳ್ತವೆ. ಅದಕ್ಕಾಗಿ ನೀನು ಚಿಂತೆ ಮಾಡಬೇಡ, ಸಂತೈಸಿಕೋ. ಆ ಭಗವಂತನ ಇಚ್ಛೆ ಇದ್ದಂತೆ ಆಗುತ್ತೆ, ಯೋಚಿಸಬೇಡ, ಚಿಂತೆ ಮಾಡುವುದರ ಪ್ರಯೋಜನವಿಲ್ಲ ಅಂತ ಹೇಳಿ ಸಂತೈಸಿ ಮಲಗಿಸಿದ್ದಾನಂತೆ. ಇತ್ತ ಕಡೆ ಏನಾಗಿದೆ ಅಂದರೆ, ರಾಜರಾಣಿಯರೀರ್ವರು ಪವಳಿಸಿದ ಮೇಲೆ ಪರಮಾತ್ಮ ಶನೇಶ್ವರ ಸ್ವಾಮಿ ಆ ಭಾನುನಂದನ ಆ ಕಲಿಪುರುಷ ಜಗದೊಡೆಯ ಯೋಚನೆ ಮಾಡ್ದ, ಓಹೋ, ಈ ಅಶ್ವ ಈ ಆಭರಣ ಇವರ ಬಳಿಯಲ್ಲಿದ್ದರೆ ಇವರು ಸುಖವಾದ ಜೀವನವನ್ನೇ ಮಾಡ್ತಾರೆ, ಇದನ್ನೀಗಲೇ ಕಸಿದುಕೊಳ್ಳುವುದೇ ಸರಿ ಅಂತ ಹೇಳಿ ಇವರು ನಿದ್ರೆಯಿಂದಿರುವಾಗ ಹಸ್ತವನ ಹೀಗಂದನಂತೆ ಭೂಮಿ ಢಮ್ನೆರಡು ಭಾಗವಾಗೋಯಿತು. ಕಟ್ಟಿದ್ದ ಅಶ್ವ ಇಟ್ಟಿದ್ದ ಆಭರಣ ಒಳಗಿಳಿದೋ, ಕಟ್ಟಿದ್ದ ಅಶ್ವ ಇಟ್ಟಿದ್ದ ಆಭರಣದ ಗಂಟು ಆ ಭೂಮಿಯೊಳಗಿಳಿದೋ, ಭೂಮಿಯ ಯಥಾಸ್ಥಿತಿ ಸಮನಾಗೋಯಿತು. ಬೆಳಗಾದ ಮೇಲೆ ಅವಸರದಿಂದ ರಾಜರಾಣಿರಿಬ್ಬರು ಮೇಲೆದ್ದು ಕಟ್ಟಿದ್ದ ಅಶ್ವವನ್ನು ಹಿಡಿದುಕೊಳ್ಳುವುದಕ್ಕೆ, ಆ ಆಭರಣದ ಗಂಟನ್ನು ತೆಗೆದುಕೊಳ್ಳುವುದಕ್ಕೆ ಪಕ್ಕಕ್ಕೆ ತಿರುಗ್ತಾರಂತೆ. ಶನಿರಾಜ ಪರಮಾತ್ಮ, ಹುಟ್ಟು ಕುರುಡನ ಕೈಯಲ್ಲಿದ್ದ ಕೋಲನ್ನು ಕಿತ್ತುಕೊಂಡು ದಟ್ಟ ಅಡವಿಗೆ ತಳ್ಳಿದಂತೆ ಮಾಡಿಬಿಟ್ಟಿಯಾ ನನ್ನಪ್ಪ ನಮ್ಮನ್ನ. ಈ ಅಶ್ವವಿದ್ದರೆ ಸುಖವಾಗಿ ಸವಾರಿ ಮಾಡ್ತಾರೆ ಅಂತ ಹೇಳಿ, ಆಭರಣವಿದ್ದರೆ ಇದರಿಂದ ಜೀವನವನ್ನು ಮಾಡ್ತಾರೆ ಅಂತ ಹೇಳಿ ಎರಡನ್ನು ಕಿತ್ತುಕೊಂಡು ಬಿಟ್ಟಿಯ ದೇವಿ ಸ್ವಾಮಿ. ಒಬ್ಬರ ಮುಖವನ್ನೊಬ್ಬರು ನೋಡ್ತಾ ಕಣ್ಣೀರನ್ನು ಹಾಕ್ತಾ ಅಡಿಗಡಿಗೆ ಅಡಿಗಡಿಗೆ ಎಡೆಬಿಡದಲೇ ಆ ವನಜಾಕ್ಷ ಶನಿದೇವನನ್ನು ನೆನೆಯುತ್ತಾ ಆ ವಟವೃಕ್ಷವನ್ನು ಬಿಟ್ಟು ಮುಂದೆ ಬರ್ತಾ ಇದ್ದಾರೆ. ಶನಿರಾಜ ಶನಿರಾಜ, ಅಳತೆಯಿಲ್ಲದ ನಿನ್ನ ಮಾಯೆ ತಿಳಿಯಲ್ಯಾರಿಗೆ ಸಾಧ್ಯವಯ್ಯ, ಅಳತೆಯಿಲ್ಲದ ನಿನ್ನ ಮಾಯೆ ತಿಳಿಯಲ್ಯಾರಿಗೆ ಸಾಧ್ಯವಯ್ಯ. ಕಣ್ಣು ತಾಂಡನೆ ನಿನ್ನ ಮರೆತರೆ ಅನ್ನವಿಲ್ಲದೆ ಅಲೆಸುವೆ, ಅನ್ನವಿಲ್ಲದೆ ಅಲೆಸುವೆ, ಅನ್ನವಿಲ್ಲದೆ ಅಲೆಸುವೆ. ಅಳತೆಯಿಲ್ಲದ ನಿನ್ನ ಮಾಯ ತಿಳಿಯಲ್ಯಾರಿಗೆ ಸಾಧ್ಯವಯ್ಯ. ಪರಮಾತ್ಮ ಶನಿದೇವ, ನಾನು ಎಂಬುದ ಬಿಡಿಸಿದೆ, ನೀನು ಎಂಬುದ ಕಲಿಸಿದೆ. ಧರ್ಮ ಪದದಲ್ಲಿ ನಡೆಸಿ ನನ್ನ ಕರ್ಮ ಪದವ ಹರಿಸಿದೆ. ಧರ್ಮ ಪದದಲ್ಲಿ ನಡೆಸಿ ನನ್ನ ಕರ್ಮ ಪದವ ಹರಿಸಿದೆ. ಕರ್ಮ ಪದವ ಹರಿಸಿದೆ. ಅಳತೆಯಿಲ್ಲದ ನಿನ್ನ ಮಾಯೆ ತಿಳಿಯಲ್ಯಾರಿಗೆ ಸಾಧ್ಯವಯ್ಯ, ಅಳತೆಯಿಲ್ಲದ ನಿನ್ನ ಮಾಯೆ. ದೇವಾ. ಭೂಮಿಗೂ ಆಕಾಶಕ್ಕೂ ಅಳತೆಗೋಲನ್ನು ಇಟ್ಟು ಹಳೆದರೂ ನಿನ್ನ ಮಾಯವನ್ನು ಮಾತ್ರ ಅಳೆಯಕ್ಕಾಗಲ್ಲ ಸ್ವಾಮಿ. ಪ್ರಪಂಚದಲ್ಲಿ ಯಾವುದರ ಅಳೆಯಕ್ಕೂ ಕೂಡ ಅಳತೆ ಸಿಗ್ತದೆ. ಶನೇಶ್ವರ ಸ್ವಾಮಿಯ ಮಾಯೆಯನ್ನು ಮಾತ್ರ ಅಳೆಯೋದಕ್ಕೆ ಯಾರ ಕೈಯಿಂದಲೂ ಸಾಧ್ಯವಿಲ್ಲ. ಅಳೆಯಕ್ಕಾಗತ್ತ ಸ್ವಾಮಿ?
ಇಲ್ಲ ಇಲ್ಲ, ಆಗಲ್ಲ, ಸಾಧ್ಯವೇ ಇಲ್ಲ.
ಅಂತಹ ಮಾಯಕಾರ ಆ ಪರಮಾತ್ಮ. ಬಂದದ್ದೆಲ್ಲ ಬರಲಿ, ಆ ಭಗವಂತನ ದಯವೊಂದು ನಮಗಿರಲಿ ದೇವಿ, ನಡೆ ನಡೆ ಅಂತ ಹೇಳಿ ಆ ವೃಕ್ಷವನ್ನು ಬಿಟ್ಟು.